Welcome to my channel. ದಯವಿಟ್ಟು ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಗ್ಲಾಸಲ್ಲಿ 4 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. 1 ಗ್ಲಾಸು ಉದ್ದಿನಬೇಳೆ ತಗೊಳ್ತಾ ಇದ್ದೀನಿ. ಈ ರೆಸಿಪಿಗೆ ಮೇಯ್ನು ಇದು ಸಬ್ಬಕ್ಕಿ. ಇದು ಹಾಕೋದ್ರಿಂದ ಬೆಳ್ಳಕ್ಕೆ ಇಡ್ಲಿ ಪಳಪಳ ಅಂತ ಹೊಳೆಯುತ್ತೆ. ಇದು ನಮ್ಮ ಅಕ್ಕ ಹೇಳ್ಕೊಡೋ ರೆಸಿಪಿ. ನೋಡಿ, ಉದ್ದಿನಬೇಳೆನ ಒಂದು ಸತಿ ತೊಳೆದು ನೆನೆಸಿಟ್ಟಿದ್ದೀನಿ. ಎಲ್ಲನೂ ಒಂದು 6 ಅವರ್ ನೆನೀಲಿ. ಉದ್ದಿನಬೇಳೆ ಮಾತ್ರ 4 ಅವರ್ ಸಾಕು. ಎಲ್ಲ ನೆನೀಲಿ. ಹೀಗೆ ನೆಂದಾದಮೇಲೆ ನಾವು ಉದ್ದಿನಬೇಳೆ ಆಡಿಸ್ಬೇಕಾದ್ರೆ ಒಂದು ಸೀಕ್ರೆಟು, ತುಂಬ ಹೊತ್ತು ಆಡಿಸ್ಕೊಂಡೇ ಇದ್ದರೆ ಅದರಲ್ಲಿರೋ ಸಾಫ್ಟ್ನೆಸ್ ಹೋಗ್ಬಿಡುತ್ತೆ. ಅದು ಹೋಯಿತು ಅಂತಂದರೆ ಇಡ್ಲಿ ಸಾಫ್ಟಾಗಿ ಮೆತ್ತಗೆ ಬರೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಉದ್ದಿನಬೇಳೆ ಆಡಿಸುವಾಗ ಹುಷಾರಾಗಿ ನೋಡಿ ಆಡಿಸ್ಕೊಳ್ಳಿ. ತುಂಬ ಹೊತ್ತು ಹಾಗೆ ಬಿಡಬೇಡಿ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉದ್ದಿನಬೇಳೆ ರುಬ್ಕೊಳ್ಳೋಣ. ಅವಾಗ ಚೆನ್ನಾಗಿ ಇಡ್ಲಿ ಆಗುತ್ತೆ. ಈ ರೀತಿ ನೀರು ಹಾಕ್ಕೊಂಡು ರುಬ್ಕೊಳ್ಳೋಕೆ ಸ್ಟಾರ್ಟ್ ಮಾಡೋಣ. ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಇದನ್ನು ಈಗ ತೆಗೆದಿಟ್ಕೊಳ್ಳೋಣ. ಈಗ ಅಕ್ಕಿಯನ್ನು ಹಾಕೋಣ. ಸಬ್ಬಕ್ಕಿನ ಇದು ಸಪ್ರೇಟಾಗಿ ಹಾಕ್ಕೋಬೋದು, ಇಲ್ಲಾಂದರೆ ಅಕ್ಕಿ ಜೊತೆಲೇ ಹಾಕ್ಕೋಬೋದು. ನಾನು ಅಕ್ಕಿ ಜೊತೆನೇ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಚಿರೋಟಿ ರವೆ ರೀತಿಯಲ್ಲಿ ಅಷ್ಟು ನೈಸಾಗಿ ಆಡಿಸ್ಕೊಳ್ತೀನಿ. ನೋಡಿ, ಇಷ್ಟರ ಮಟ್ಟಕ್ಕೆ ಆಡಿಸ್ಕೊಳ್ತೀನಿ. ತುಂಬ ರವೆ ರವೆನೂ ಇಲ್ಲ, ತುಂಬ ನೈಸಾಗೂ ಇಲ್ಲ, ಮೀಡಿಯಮ್ ಆಗಿ ಹಾಕ್ಕೊಳ್ತಾಯಿದ್ದೀನಿ. ಥಂಡಿ ಟೈಮಲ್ಲಿ ಉಬ್ಬೋದಿಲ್ಲ, ಇಡ್ಲಿ ಹೇಗೆ ಬರೋದಿಲ್ಲ. ಅದಕ್ಕೆ ನಾನು ಉಪ್ಪು ಹಾಕಿ ಈ ಥರ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಉಬ್ಬರುತ್ತೆ. ಇಡ್ಲಿನೂ ಅಷ್ಟೇ ಸಾಫ್ಟ್ ಸಾಫ್ಟಾಗಿ ಬರುತ್ತೆ. ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿ ಉಬ್ಬೋದು. ಈ ಥಂಡಿಗಾಲದಲ್ಲೂ ಅಷ್ಟೇ ಚೆನ್ನಾಗಿ ಉಬ್ಬುತ್ತೆ. ಬೇಸಿಗೆನಲ್ಲಿ ನೀವು ಉಪ್ಪು ಹಾಕೋದು ಬೇಡ. ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಿ.
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ಥಂಡಿಗಾಲದಲ್ಲಿ ಉಬ್ಬು ಬರುತ್ತೆ. ಈಗ ಇಡ್ಲಿ ಮಾಡ್ಕೊಳ್ಳೋಣ. ಆಮೇಲೆ ಇನ್ನೊಂದು ರೆಸಿಪಿ, ನೀವು ಆ ಮಿಕ್ಸಿಯಲ್ಲಿ ರುಬ್ತೀರಲ್ವ, ಸೊ ಆ ಮಿಕ್ಸಿ ಬಿಸಿ ಬರುತ್ತೆ, ಅದರಲ್ಲೇ ಇಟ್ಬಿಟ್ರೆ ಥಂಡಿಗಾಲದಲ್ಲಿ ಉಬ್ಬುತ್ತೆ, ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಇಡ್ಲಿ ಬರುತ್ತೆ. ಆ ಥರ ಮಾಡ್ಕೋಬೋದು. ನೋಡಿ ಈಗ ಇಡ್ಲಿ ಆಗಿದೆ, ತೆಗಿತಾ ಇದ್ದೀನಿ ಇಡ್ಲಿ. ಈ ರೀತಿ ಇಡ್ಲಿ ತೆಗಿಯೋಣ. ಅಷ್ಟು ಮಾತ್ರ ನಿಮ್ಮ ಮನೆಗೆ ಗೆಸ್ಟ್ ಬಂದ್ಬಿಟ್ರು, ನೀವು ಇಡ್ಲಿ ಮಾಡ್ತಿದ್ದೀರಿ, ಇದು ಬೇಗ ತೆಗಿಬೇಕು ಅಂತಂದರೆ ಅದು ಸರಿಯಾಗಿ ಬರೋದಿಲ್ಲ ಅಲ್ವಾ? ಆವಾಗ ಈ ಥರ ಟ್ರಿಕ್ ಯೂಸ್ ಮಾಡಿ. ನೀವು ಉಲ್ಟಾ ತಿರುಗಿಸ್ಬಿಟ್ಟು ನೀರು ಹಾಕಿದ್ರೆ ನಿಮಗೆ ಈಸಿಯಾಗಿ ಎದೊಳುತ್ತೆ, ಕ್ಲೀನಾಗಿ ಬರುತ್ತೆ. ಬಿಸಿ ಇರಬೇಕಾದ್ರೆ ಅದು ಅರ್ಜೆಂಟಲ್ಲಿ ತೆಗಿವಾಗ ನಾವು ಕಿತ್ತೋಗ್ಬಿಡುತ್ತೆ, ಅಂಟ್ಕೊಳ್ಳುತ್ತೆ, ಈ ಥರ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ನೀವು ಮಾಡಿ ಉಲ್ಟಾ ತಿರುಗಿಸಿ ನೀರು ಹಾಕ್ಬಿಟ್ಟು ತೆಗೆದ್ರೆ ನೀಟಾಗಿ ಬರುತ್ತೆ ಇಡ್ಲಿ. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ, ಈ ರೀತಿಯಲ್ಲಿ ಬರುತ್ತೆ. ಈ ಎರಡು ಟ್ರಿಕ್ ಹೇಳ್ಕೊಟ್ಟಿದ್ದೀನಿ, ನೀವು ಟ್ರೈ ಮಾಡಿ. ಈಗ ಚಟ್ನಿ ಹೇಗೆ ಮಾಡೋದು ನೋಡೋಣ. ಕೊಬ್ಬರಿ ಚಟ್ನಿ ಇದು ತುಂಬ ಟೇಸ್ಟಿಯಾಗಿರುತ್ತೆ ಇಡ್ಲಿಗೆ. ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಈರುಳ್ಳಿ, ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, 2 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ 3 ತೊಗೊಂಡಿದ್ದೀನಿ. ಅರ್ಧ ಚಿಪ್ ಬೇಕಂದರೆ ಅರ್ಧ ಚಿಪ್ಪಿಗೆ ಖಾರ ಎಷ್ಟು ಬೇಕೋ ತಕ್ಕಂಗೆ ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಒಳ್ಳೆ ಟೇಸ್ಟ್ ಇರುತ್ತೆ ಇಡ್ಲಿಗೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಅಷ್ಟೇ. ಇವಾಗ ಇದನ್ನು ರುಬ್ಕೊಂಬರೋಣ. ಈ ರೀತಿ ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದಷ್ಟೇ. ಈಗ ಇನ್ನೂ ರುಬ್ಬಬೇಕು, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬರೋಣ. ಇದು ಕರೆಕ್ಟ್ ಇದೆ, ಟೇಸ್ಟ್ ನೋಡ್ಕೊಳ್ಳಿ ಒಂದು ಸತಿ. ಇದು ಪರ್ಫೆಕ್ಟ್ ಇದೆ ಟೇಸ್ಟ್ ಎಲ್ಲ. ನಾನು ಇದು ರೆಡಿಯಾಗಿದೆ ಚಟ್ನಿ. ಈಗ ಇಡ್ಲಿ ಜೊತೆ ಚಟ್ನಿ ರೆಡಿಯಾಗಿದೆ. ನೀವು ಟೇಸ್ಟ್ ನೋಡಿ. Thank you for watching.